ರಾಜ್ಯ ಸರ್ಕಾರ ಈಗ ಜಾತಿ ಗಣತಿ ಮಾಡುವಂತಹ ದೃಷ್ಟಿಯಿಂದ ಹಿಂದೂಗಳಲ್ಲಿ ಯಾರು ಹಿಂದುಳಿದವರಿದ್ದಾರೋ ಅವರಲ್ಲಿ ಒಂದಷ್ಟು ಅಂದ್ರೆ 47 ಉಪಪಂಗಡಗಳಿಗೆ ಕ್ರಿಶ್ಚಿಯನ್ ಅನ್ನುವಂತಹ ಹೆಸರನ್ನು ಮುಂದೆ ಸೇರಿಸಿರುವಂತಹದ್ದು ರಾಜ್ಯಾದ್ಯಂತ ಹಿಂದೂ ಪರ ಸಂಘಟನೆಗಳ ಕಣ್ಣಿಗೆ ಮತ್ತೆ ಬಿಜೆಪಿಯ ಒಂದಷ್ಟು ನಾಯಕರುಗಳ ಕಣ್ಣಿಗೆ ಇದು ವಿರೋಧ ವ್ಯಕ್ತಪಡಿಸುವಂತಹ ವಿಚಾರವಾಗಿ ಕಾಣ್ತಾ ಇದೆ.
ಎಲ್ಲ ಹಿಂದೂ ಧರ್ಮದ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಜನಾಂಗದ ಹೆಸರನ್ನು ಸೇರಿಸೋದ್ರ ಮುಖಾಂತರ ಹಿಂದೂಗಳ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವಂತ ಕೆಲಸವನ್ನ ಮಾಡಿದೆ.
ಯಾರು ಮೂಲವಾಗಿ ಈ ಜಾತಿಯಲ್ಲಿ ಹುಟ್ಟಿ ತದನಂತರ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿರ್ತಾರೋ ಅವರುಗಳು ಇದಕ್ಕೆ ಸೇರ್ಪಡೆಯಾಗ್ತಾರೆ ಅನ್ನುವಂತಹ ಆ ರೀತಿಯಾದಂತಹ ಒಂದು ವಿಷಯವನ್ನ ಪ್ರಸ್ತಾಪಿಸುವಂತಹ ಕೆಲಸ ಈ ಒಂದು ಲೆಕ್ಕಾಚಾರದ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು.
ನಮ್ಮ ಬೇಡಿಕೆಯನ್ನು ಅವ್ರು ಈಡೇರಿಸದಿದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಸಮುದಾಯದವರು ಸೇರಿ ಒಂದು ಹೋರಾಟ ರೂಪಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ,
7 ಧರ್ಮಗಳೇನಿದಾವೆ ಆ 7 ಧರ್ಮಗಳನ್ನ ಬಿಟ್ಟು 2ನ್ನ ಎಕ್ಸ್ಟ್ರಾ ಸೇರಿಸಲಾಗಿದೆ ಕಾಲಮಲ್ಲಿ. ನಾನು ಧರ್ಮವನ್ನ ಹೇಳಲು ಇಚ್ಛಿಸುವುದಿಲ್ಲ ಅನ್ನುವಂತಹದ್ದು, ಎರಡನೆಯದು ನನಗೆ ಗೊತ್ತಿಲ್ಲ ಅನ್ನುವಂತಹದ್ದು. ಈ ಎರಡು ಆದ್ಮೇಲೂ ಕೂಡ ಇತರೆ ಅನ್ನುವಂತಹ ಇನ್ನೊಂದು ಕಾಲಮನ್ನ ಆಡ್ ಮಾಡಲಾಗಿದೆ. ರಾಜ್ಯದಲ್ಲಿ ಈ ಹಿಂದೆ ವೀರಶೈವ ಲಿಂಗಾಯತ ಅನ್ನುವಂತಹದ್ದು ಏನು ನಾವೊಂದು ಪ್ರತ್ಯೇಕ ಧರ್ಮ ಆಗಬೇಕು ಅನ್ನುವಂತಹ ಕೂಗಿತ್ತು, ಅದಕ್ಕೆ ಪೂರಕವಾಗಿದೆ ಅನ್ನುವಂತಹದ್ದು ಬಿಜೆಪಿಗರ ವಾದ.
ಇದರ ಉದ್ದೇಶ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಹಿಂದೂಗಳ ಜನಸಂಖ್ಯೆಯನ್ನು ಕಮ್ಮಿ ಮಾಡೋದಕ್ಕೋಸ್ಕರ ನಾವೆಲ್ಲ ಹಿಂದೂಗಳು ಬೀದಿಗೆ ಇಳಿಬೇಕಾಗತ್ತೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ. ನಾನು ಶಶಾಂಕ ಹಿಂದೂ. ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ರಾಜ್ಯಪಾಲರಿಗೆ DCA ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ವಿಷಯ ಏನು ಅಂತ ಹೇಳಿದ್ರೆ, ರಾಜ್ಯಾದ್ಯಂತ ಚರ್ಚೆಯಲ್ಲಿರುವಂತಹ ಜನಗಣತಿಯ ವಿಚಾರ. ನಿನ್ನೆಯಷ್ಟೇ ವಿಶ್ವ ಹಿಂದೂ ಪರಿಷತ್ ಚಿಕ್ಕಮಗಳೂರಿನ ವತಿಯಿಂದ ಒಂದು 40ಕ್ಕೂ ಹೆಚ್ಚು ಹಿಂದುಳಿದ ಸಮುದಾಯಗಳ ನಾಯಕರುಗಳು, 100ಕ್ಕೂ ಹೆಚ್ಚು ಜನ ನಾಯಕರುಗಳು ಬಂದು ಒಂದು ದುಂಡು ಮೇಜಿನ ಸಭೆಯನ್ನ ಮಾಡಿ ಅಲ್ಲಿ ಸಂಘಟನೆಯ ಮುಖಂಡರು, ಬಿಜೆಪಿಯ ಮುಖಂಡರು ಒಂದಷ್ಟು ಜನ ಸೇರಿಕೊಂಡು ಇವತ್ತು ಆ ದುಂಡು ಮೇಜಿನ ಸಭೆಯಲ್ಲಿ ಕೈಗೊಂಡಂತಹ ನಿರ್ಧಾರಗಳೇನಿದಾವೆ ಮತ್ತೆ ಅಲ್ಲಿಂದ ತೆಗೆದುಕೊಂಡಂತಹ ತೀರ್ಮಾನಗಳೇನಿದಾವೆ ಅದನ್ನಷ್ಟನ್ನು ಕೂಡ ಒಂದು A4 ಶೀಟಲ್ಲಿ ಅದನ್ನ ಪ್ರಿಂಟ್ ಮಾಡಿಸಿ ಅದನ್ನ DCಯ ಮುಖಾಂತರ ರಾಜ್ಯಪಾಲರಿಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಅದರ ಉದ್ದೇಶ ಇಷ್ಟೇ ಆಗಿತ್ತು. ಏನಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಈಗ ಜಾತಿ ಗಣತಿ ಮಾಡುವಂತಹ ದೃಷ್ಟಿಯಿಂದ ಹಿಂದೂಗಳಲ್ಲಿ ಯಾರು ಹಿಂದುಳಿದವರಿದ್ದಾರೋ ಅವರಲ್ಲಿ ಒಂದಷ್ಟು ಅಂದ್ರೆ 47 ಉಪಪಂಗಡಗಳಿಗೆ ಕ್ರಿಶ್ಚಿಯನ್ ಅನ್ನುವಂತಹ ಹೆಸರನ್ನು ಮುಂದೆ ಸೇರಿಸಿರುವಂತಹದ್ದು ರಾಜ್ಯಾದ್ಯಂತ ಹಿಂದೂ ಪರ ಸಂಘಟನೆಗಳ ಕಣ್ಣಿಗೆ ಮತ್ತೆ ಬಿಜೆಪಿಯ ಒಂದಷ್ಟು ನಾಯಕರುಗಳ ಕಣ್ಣಿಗೆ ಇದು ವಿರೋಧ ವ್ಯಕ್ತಪಡಿಸುವಂತಹ ವಿಚಾರವಾಗಿ ಕಾಣ್ತಾ ಇದೆ. ಅದು ಹೇಗೆ ಅಂತ ಹೇಳಿದ್ರೆ, ಉದಾಹರಣೆಗೆ ಒಕ್ಕಲಿಗ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಮಾದಿಗ ಕ್ರಿಶ್ಚಿಯನ್, ಹೀಗೆ ಅನೇಕ ಜಾತಿಗಳ ಹೆಸರಿನ ಮುಂದೆ ಅದು ಕ್ರಿಶ್ಚಿಯನ್ ಅನ್ನುವಂತಹ ಹೆಸರು ಸೇರ್ಪಡೆ ಆಗಿರುವಂತಹದ್ದು. ಯಾರು ಮೂಲವಾಗಿ ಈ ಜಾತಿಯಲ್ಲಿ ಹುಟ್ಟಿ ತದನಂತರ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿರ್ತಾರೋ ಅವರುಗಳು ಇದಕ್ಕೆ ಸೇರ್ಪಡೆಯಾಗ್ತಾರೆ ಅನ್ನುವಂತಹ ವಿಷಯವನ್ನ, ಅಂದ್ರೆ ಆ ರೀತಿಯಾದಂತಹ ಒಂದು ವಿಷಯವನ್ನ ಪ್ರಸ್ತಾಪಿಸುವಂತಹ ಕೆಲಸ ಈ ಒಂದು ಲೆಕ್ಕಾಚಾರದ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು. ತದನಂತರ ವಿರೋಧ ವ್ಯಕ್ತವಾದಂತಹ ನಂತರದಲ್ಲಿ ಇದೊಂದನ್ನ ನಾವು ತೆಗಿತೀವಿ ಅನ್ನುವಂತಹ ವಿಷಯವನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಯಾವುದು ಲಿಖಿತ ರೂಪದಲ್ಲಿದೆಯೋ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹದ್ದು ಸಂಘಟನೆಯ ಪ್ರಮುಖರ ಒಂದಷ್ಟು ಅಂದರೆ ಈ ರೀತಿಯಾದಂತಹ ಮೀಟಿಂಗ್ಗಳನ್ನು ಮಾಡಿ, ದುಂಡು ಮೇಜಿನ ಸಭೆಯನ್ನು ಮಾಡಿ ಒಂದಷ್ಟು ಮನವಿಗಳನ್ನು ಕೊಡಲಿಕ್ಕೆ ಲಿಖಿತ ರೂಪದಲ್ಲಿ ಬದಲಾವಣೆ ಆಗಿಲ್ಲ ಅನ್ನುವಂತಹದ್ದು ಕಾರಣ ಆಗಿದೆ. ಇಲ್ಲಿ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಧರ್ಮ ಅನ್ನುವಂತಹ ವಿಚಾರದಲ್ಲಿ ಇರುವಂತಹ ಗೊಂದಲ. ಅದೇನು ಅಂತ ಹೇಳಿದ್ರೆ, 7 ಏನು ಅಂದರೆ ಭಾರತದ ಸಂವಿಧಾನದ ಅಡಿಯಲ್ಲಿ ಅಧಿಕೃತವಾಗಿ ನಿರ್ಧಾರಿತಗೊಂಡಂತಹ 7 ಧರ್ಮಗಳೇನಿದ್ದಾವೆ, ಆ 7 ಧರ್ಮಗಳನ್ನು ಬಿಟ್ಟು 2 ಎಕ್ಸ್ಟ್ರಾ ಸೇರಿಸಲಾಗಿದೆ ಕಾಲಮಲ್ಲಿ. ಯಾವ್ಯಾವುದು ಅಂತ ಹೇಳಿದ್ರೆ, ಒಂದು ನಾನು ಧರ್ಮವನ್ನು ಹೇಳಲು ಇಚ್ಛಿಸುವುದಿಲ್ಲ ಅನ್ನುವಂತಹದ್ದು, ಎರಡನೆಯದು ನನಗೆ ಗೊತ್ತಿಲ್ಲ ಅನ್ನುವಂತಹದ್ದು. ಈ ಎರಡು ಆದಮೇಲೂ ಕೂಡ ಇತರೆ ಅನ್ನುವಂತಹ ಇನ್ನೊಂದು ಕಾಲಮನ್ನು ಆ್ಯಡ್ ಮಾಡಲಾಗಿದೆ. ಇದು ರಾಜ್ಯದಲ್ಲಿ ಈ ಹಿಂದೆ ವೀರಶೈವ ಲಿಂಗಾಯತ ಅನ್ನುವಂತಹದ್ದು ಏನು ನಾವೊಂದು ಪ್ರತ್ಯೇಕ ಧರ್ಮ ಆಗಬೇಕು ಅನ್ನುವಂತಹ ಕೂಗಿತ್ತು, ಅದಕ್ಕೆ ಪೂರಕವಾಗಿದೆ ಅನ್ನುವಂತಹದ್ದು ಬಿಜೆಪಿಗರ ವಾದ. ಹಾಗಾಗಿ ಈ ಇತರೆ ಅನ್ನುವಂತಹ ಧರ್ಮದ ಕಾಲಮ್ ಏನಿದೆ ಅದನ್ನು ತೆಗಿಬೇಕು ಅನ್ನುವಂತಹದ್ದು ಒಂದು ವಾದ. ಆದರೆ ಹೀಗೆ 47 ಪಂಗಡಗಳ ಜಾತಿಯ ಹೆಸರಿನ ಮುಂದೆ ಕ್ರಿಶ್ಚಿಯನ್ ಅನ್ನುವಂಥ ಹೆಸರಿರುವಂತಹದ್ದನ್ನು ತೆಗಿಬೇಕು ಅನ್ನುವಂತಹದ್ದು ಇನ್ನೊಂದು ವಾದ. ಇನ್ನು ಇವತ್ತಿನ ಆ DCಗೆ ಕೊಟ್ಟಿರುವಂತಹ ಲೆಟರಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಅದರಲ್ಲಿ ರಾಜ್ಯಪಾಲರಿಗೆ ಈ ಮನವಿಯನ್ನು ಸಲ್ಲಿಸಲಾಗಿದೆ. ಅದನ್ನು ಒಂದ್ಸಲಿ ಓದುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮಾನ್ಯರೇ, ವಿಷಯ: ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಕರ್ನಾಟಕ ಸರ್ಕಾರ ನಡೆಸಲು ಉದ್ದೇಶಿಸಿರುವ ಜಾತಿಗಣತಿಯನ್ನು ಖಂಡಿಸಿ ಮತ್ತು ಹಿಂದೂ ಧರ್ಮದ 47 ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಪದ ಸೇರಿಸಿರುವ ಕ್ರಮವನ್ನು ವಿರೋಧಿಸಿ ಚಿಕ್ಕಮಗಳೂರಿನಲ್ಲಿ ನಡೆದ ದುಂಡು ಮೇಜಿನ ಸಭೆ ಕೈಗೊಂಡಿರುವ ನಿರ್ಣಯದ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಜಾತಿಗಣತಿಯನ್ನು ಹಿಂದುಳಿದ ವರ್ಗಗಳ ಮುಖಾಂತರ ಮಾಡಲು ಹೊರಟಿರುವುದನ್ನು ಚಿಕ್ಕಮಗಳೂರಿನ ದುಂಡು ಮೇಜಿನ ಸಭೆ ತೀವ್ರವಾಗಿ ಖಂಡಿಸುತ್ತದೆ. ಈ ಹಿಂದೆ 2014-15ರಲ್ಲಿ ಕಾಂತರಾಜುರವರ ಅಧ್ಯಕ್ಷತೆಯಲ್ಲಿ 150 ಕೋಟಿಗೂ ಅಧಿಕ ಹಣವನ್ನು ವ್ಯಯಿಸಿ ಮಾಡಿರುವ ಜಾತಿಗಣತಿಯನ್ನು ಅಂಗೀಕರಿಸಿ ನಂತರ ಅದನ್ನು ಕಸದ ಬುಟ್ಟಿಗೆ ಎಸೆದಿರುವ ನಿದರ್ಶನ ಕಣ್ಣ ಮುಂದೆ ಇರುವಾಗಲೇ ಮತ್ತೊಮ್ಮೆ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಹಾಗೂ ಹಿಂದೂ ಧರ್ಮದ 47 ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಪದವನ್ನು ಸೇರಿಸಿ ಜಾತಿಗಣತಿಯ ದಿಕ್ಕು ತಪ್ಪಿಸಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆ ಅನುಮಾನಕ್ಕೆ ಈಡು ಮಾಡಿಕೊಟ್ಟಿದೆ. ಈಗಾಗಲೇ ಕೇಂದ್ರ ಸರ್ಕಾರ 2026-27ರಲ್ಲಿ ದೇಶಾದ್ಯಂತ ಜನಗಣತಿ ಮತ್ತು ಜಾತಿಗಣತಿ ಮಾಡುವುದಾಗಿ ಘೋಷಿಸಿದ್ದರೂ ತರಾತುರಿಯಲ್ಲಿ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಕರ್ನಾಟಕದಲ್ಲಿ ಮತ್ತೊಂದು ಜಾತಿಗಣತಿ ಮಾಡಲು ಹೊರಟಿರುವ ಅವಶ್ಯಕತೆ ಏನಿತ್ತು? ಹಿಂದೂ ಧರ್ಮದ 27 ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಧರ್ಮವನ್ನು ಸೇರಿಸಿರುವುದು ಖಂಡನೀಯ. ಇಸ್ಲಾಂ ಧರ್ಮದಲ್ಲಿ ನೂರಾರು ಪಂಗಡಗಳಿದ್ದರೂ ಅದರಲ್ಲಿ ಏಕೆ ಕ್ರಿಶ್ಚಿಯನ್ ಧರ್ಮ ಸೇರಿಸಿಲ್ಲ? ಕ್ರಿಶ್ಚಿಯನ್ ಧರ್ಮದಲ್ಲಿ ಹತ್ತಾರು ಪಂಗಡಗಳಿದ್ದರೂ ಅದ್ಯಾವುದನ್ನೂ ಜಾತಿಗಣತಿಯಲ್ಲಿ ಉಲ್ಲೇಖಿಸಿಲ್ಲ ಏಕೆ? ಇದು ವ್ಯವಸ್ಥಿತವಾಗಿ ಹಿಂದೂ ಧರ್ಮವನ್ನು ಒಡೆಯುವ ಷಡ್ಯಂತ್ರವಾಗಿದೆ. ಈ ಹಿನ್ನೆಲೆಯಲ್ಲಿ ದಿನಾಂಕ 7 ಸೆಪ್ಟೆಂಬರ್ 2025ರ ಬುಧವಾರ ಚಿಕ್ಕಮಗಳೂರಿನಲ್ಲಿ Vishwa Hindu Parishad ನೇತೃತ್ವದಲ್ಲಿ ನಡೆದ ಹಿಂದೂ ಧರ್ಮದ ಉಪಜಾತಿಗಳ ದುಂಡು ಮೇಜಿನ ಸಭೆಯಲ್ಲಿ ಸರ್ವಾನುಮತದಿಂದ ಖಂಡನಾ ನಿರ್ಣಯವನ್ನು ಕೈಗೊಳ್ಳಲಾಯಿತು.
ನಿರ್ಣಯಗಳು ಯಾವುದು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅದನ್ನು ಓದುವಂತಹ ಪ್ರಯತ್ನ ಮಾಡ್ತೀನಿ. ಹಿಂದೂ ಉಪಜಾತಿಗಳಲ್ಲಿ ಸೇರಿಸಿರುವ ಕ್ರಿಶ್ಚಿಯನ್ ಪದ ಬಳಕೆಯನ್ನು ಹಿಂಪಡೆಯಬೇಕು. ಸರ್ಕಾರ ತಕ್ಷಣ ಆಯೋಗಕ್ಕೆ ಸೂಚನೆ ಕೊಟ್ಟು 47 ಉಪಜಾತಿಗಳ ಪಟ್ಟಿಯನ್ನು ಕೈಬಿಡಬೇಕೆಂದು ಆಗ್ರಹಿಸುತ್ತದೆ. ಈಗ ಆಯೋಗ ಮಾಡುವ ಪಟ್ಟಿಯನ್ನು ಗಮನಿಸಿದರೆ ಸರ್ಕಾರ ಮತಾಂತರಕ್ಕೆ ಕುಮ್ಮಕ್ಕು ನೀಡಿದಂತೆ ಕಾಣುತ್ತದೆ ಎಂದು ಸಭೆ ಅಭಿಪ್ರಾಯಪಟ್ಟಿದೆ. ನವರಾತ್ರಿ ಸಂದರ್ಭದಲ್ಲಿ ತರಾತುರಿಯಲ್ಲಿ ಜಾತಿಗಣತಿ ಜನಗಣತಿ ಮಾಡುವ ಬದಲು ಸಂಪೂರ್ಣ ತಯಾರಿಯೊಂದಿಗೆ ಬೇಸಿಗೆ ರಜೆಯಲ್ಲಿ ಜಾತಿಗಣತಿ ಮಾಡುವುದು ಒಳಿತು ಎಂದು ಸಭೆ ತಿಳಿಸಿದೆ. ಜೊತೆಗೆ ಹಿಂದೂ ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಎಂದು ನಮೂದಿಸಿದರೆ ಅವರಿಗೆ ಯಾವುದೇ ಮೀಸಲಾತಿ ಸಿಗುವುದಿಲ್ಲ ಎಂದು ಮುಖ್ಯಮಂತ್ರಿಗಳು ಘೋಷಿಸಬೇಕು ಎಂದು ಸಭೆ ಆಗ್ರಹಿಸುತ್ತದೆ. ಈ ರೀತಿಯಾದಂಥ ಒಂದು ಲೆಟ್ರೇಟನ್ನು, ಒಂದು ಮೆಮೊರಂಡಮನ್ನು DCಯ ಮುಖಾಂತರ ರಾಜ್ಯಪಾಲರಿಗೆ ತಲುಪಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಯಾವ್ಯಾವ ಜಾತಿಯ ಉಲ್ಲೇಖಗಳನ್ನು ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, 47 ಉಪಜಾತಿಗಳ ಮುಂದೆ ಕ್ರಿಶ್ಚಿಯನ್ನಿನ ಉಲ್ಲೇಖಗಳು ಅದನ್ನು ಫೋಟೋದಲ್ಲಿ ಬರ್ತಾ ಇದೆ, ಗಮನಿಸಬಹುದು. Akkasaliga Christian, Banajiga Christian, Barikal Christian, Billava Christian, Brahmana Christian, Karodi Christian, Devanga Christian, Ediga Christian, Golla Christian, ಹೀಗೆ 47 ಒಂದಷ್ಟು ಹಿಂದುಳಿದ ಸಮುದಾಯ ಅಂತ ಹೇಳಿ ಏನಿದಾವೆ ಅದಕ್ಕೆ ಕ್ರಿಶ್ಚಿಯನ್ ಅಂತ ಸೇರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದನ್ನು ವಿರೋಧಿಸಿ ಈ ರೀತಿಯಾದಂತಹ ಒಂದು ಪ್ರತಿಭಟನೆಯನ್ನ ಒಂಥರ DCಗೆ ಮೆಮೊರಂಡಮ್ ಅನ್ನ ಮನವಿಯನ್ನ ಕೊಟ್ಟಾದ ನಂತರ ನಮ್ಮ ಚಾನಲ್ನೊಂದಿಗೆ, ಐಸಿರಿ ಟುಡೇ ಚಾನಲ್ನೊಂದಿಗೆ ಒಂದಷ್ಟು ವಿಚಾರಗಳನ್ನ ಒಂದಷ್ಟು ಪ್ರಮುಖರು ಹಂಚಿಕೊಂಡಿದ್ದಾರೆ, ಅದನ್ನ ನೋಡ್ಕೊಂಡು ಬರೋಣ.
ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಜನಗಣತಿಯನ್ನ ಮಾಡ್ತಾ ಇದೆ ರಾಜ್ಯದಲ್ಲಿ. ಅದನ್ನ ಮೊದಲನೇದಾಗಿ ಶೈಕ್ಷಣಿಕವಾಗಿ ಮತ್ತು ಶೈಕ್ಷಣಿಕವಾದ ಆರ್ಥಿಕವಾದ ಜನಗಣತಿ ಅಂತ ಸುಳ್ಳು ಹೇಳಿದೆ ರಾಜ್ಯದ ಜನರಿಗೆ. ಮಾಡ್ತಾ ಇರೋದು ಜನರ ಜನಗಣತಿ, ಜಾತಿಗಳ ಜನಗಣತಿ. ಆ ಜಾತಿಗಳ ಜನಗಣತಿಯಲ್ಲೂ ಹೊಸ ಒಂದು ಹುದ್ದೆಯನ್ನ ಸೃಷ್ಟಿಯನ್ನ, ಜಾತಿಯನ್ನ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಹಿಂದೂ ಧರ್ಮದ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಜನಾಂಗದ ಹೆಸರನ್ನು ಸೇರಿಸೋದ್ರ ಮುಖಾಂತರ ಹಿಂದೂಗಳ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವಂಥ ಕೆಲಸವನ್ನು ಮಾಡಿದೆ. ಸಂವಿಧಾನದಲ್ಲಿ ಇಲ್ದಿರ್ತಕ್ಕಂಥ ಪದ, ಯಾವುದೇ ಸರ್ಕಾರಿ ದಾಖಲಾತಿಯಲ್ಲಿ ಇಲ್ದಿರ್ತಕ್ಕಂಥ ಪದ, Vokkaliga Christian, Brahmana Christian, Kuruba Christian, Ganiga Christian, ಈ ರೀತಿ 47 ವಿವಿಧ ಜಾತಿಗೆ ಕ್ರಿಶ್ಚಿಯನ್ ಎಂಬ ಪದವನ್ನು ಸೇರಿಸೋದ್ರ ಮುಖಾಂತರ ಮತಾಂತರಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ನೀವು ಮತಾಂತರ ಆದರೆ ಕಾಂಗ್ರೆಸ್ ಸರ್ಕಾರದಿಂದ ಇಷ್ಟೆಲ್ಲ ಫೆಸಿಲಿಟಿ ಸಿಗುತ್ತೆ ಅಂತ ಇಂಡೈರೆಕ್ಟಾಗಿ ಹಿಂದೂ ಜನಾಂಗಕ್ಕೆ ಆಸೆಯನ್ನು ತೋರಿಸ್ತಾ ಇದ್ದಾರೆ. ಈ ಒಂದು ಕುತಂತ್ರ ರಾಜ್ಯ ಸರ್ಕಾರ ಮಾಡ್ತಾ ಇರೋದು ಹಿಂದೂ ಸಮಾಜಕ್ಕೆ ಅರ್ಥವಾಗಿದೆ. ಇದು ಕಳೆದ 70 ವರ್ಷದಿಂದಲೂ ಇದೇ ಕೆಲಸ ಮಾಡ್ಕೊ ಬಂದಿದ್ದಾರೆ. ಇನ್ನು ಮುಂದೆ ಈ ಥರ ಕೆಲಸಗಳನ್ನ ಮಾಡೋದಕ್ಕೆ ಹಿಂದೂ ಸಮಾಜ ಬಿಡೋದಿಲ್ಲ. ಹಾಗಾಗಿ ಚಿಕ್ಕಮಗಳೂರು ಜಿಲ್ಲೆಯ Vishwa Hindu Parishad ನಾಯಕತ್ವದಲ್ಲಿ 40 ಜಾತಿಗಳ ಅಧ್ಯಕ್ಷರು ಇವತ್ತಿಲ್ಲಿ ಪ್ರೆಸೆಂಟ್ ಇದ್ದೀವಿ. 40 ವಿವಿಧ ಜಾತಿಗಳ ಅಧ್ಯಕ್ಷರುಗಳು ಇವತ್ತು ಜಿಲ್ಲಾಧಿಕಾರಿಗೆ ಮೆಮೊರಮನ್ನು ಕೊಟ್ಟಿದ್ದೀವಿ. ಇದನ್ನು ನಮ್ಮ ಪಟ್ಟಿಯಿಂದ, ಈ ಸರ್ಕಾರದ ಪಟ್ಟಿಯಿಂದ ತೆಗಿಬೇಕು. ಪಟ್ಟಿಯಿಂದ ತೆಗೆದಿದ್ದಂಥ ಸಂದರ್ಭದಲ್ಲಿ ಎಲ್ಲ ಜನಾಂಗದವರು ಸೇರಿ ನಮ್ಮ ಶಕ್ತಿಯನ್ನು ತೋರಿಸ್ಬೇಕಾಗುತ್ತೆ, ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕಾಗುತ್ತೆ. ಈ ಥರ ಸಿದ್ದರಾಮಯ್ಯನವರು ಸರ್ಕಾರ ಈ ಹಿಂದೂ ವಿರೋಧಿ ಧೋರಣೆಯನ್ನು ಅನುಸರಿಸಿ ಹಿಂದೂಗಳನ್ನ ಒಡೆದು ಆಳುವಂಥ ಮೊಘಲರ ಕಾಲದ ರಕ್ತದ ಈ ಒಂದು ನಾಯಕರುಗಳು ಈ ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಪ್ರಯತ್ನನ ಪಡ್ತಿರೋದು ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಇವತ್ತು ವಿರೋಧವನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇದಕ್ಕೆ ಬಗ್ಗದೇ ಇದ್ದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಜನಾಂಗದ ಇಡೀ ಹಿಂದೂ ಸಮಾಜವನ್ನು ಒಗ್ಗೂಡಿಸಿ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಒಟ್ಟಾಭಿಪ್ರಾಯ ಹೇಳಿದ್ದಾರೆ, Vishwa Hindu Parishad ಯಾವೊಂದು ನಿರ್ಣಯ ತಗೊಳುತ್ತೆ ಆ ನಿರ್ಣಯಕ್ಕೆ ನಾವೆಲ್ಲ ಬದ್ಧರು ಅಂತ. ಇವತ್ತಿನ ದಿನ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಆ ಮನವಿನ ಪುರಸ್ಕರಿಸಿ ನಮ್ಮ ಬೇಡಿಕೆಯನ್ನು ಅವ್ರು ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಸಮುದಾಯದವರು ಸೇರಿ ಒಂದು ಹೋರಾಟ ರೂಪಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ನಾನು ಮಾತನ್ನು ಇಲ್ಲಿ ಹೇಳ್ತೀನಿ.
ಸರ್ಕಾರ ಬಂದಾಗಿನಿಂದಲೂ ಕೂಡ ಎಲ್ಲ ಜಾತಿ ಧರ್ಮವನ್ನು ಒಡೆಯೋದನ್ನು ನೋಡ್ತಾ ಇದ್ದಾರೆ. ಇದರ ಉದ್ದೇಶ ಏನೀಗ ಮಾಡಿದ್ದಾರೆ ಅಂದರೆ ನಮ್ಮ ಹಿಂದೂಗಳ ಜನಸಂಖ್ಯೆಯನ್ನು ಕಮ್ಮಿ ಮಾಡೋದಕ್ಕೋಸ್ಕರ, ಆಮೇಲೆ ಮತಾಂತರಕ್ಕೆ ಪ್ರಚೋದನೆ ನೀಡೋದಕ್ಕೋಸ್ಕರ ಈ ಸರ್ಕಾರ ಮಾಡ್ತಾ ಇದೆ. ಈ ರೀತಿ ತಾರತಮ್ಯ ಸರ್ಕಾರ ನಾವು ಎಂದೂ ನೋಡೋದಿಲ್ಲ, ಎಂದೂ ನೋಡಿಲ್ಲ. ಇನ್ನು ಮುಂದೆ ಹಿಂಗೇನಾರು ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲ ಹಿಂದೂಗಳು ಬೀದಿಗೆ ಇಳಿಬೇಕಾಗತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹಿಂದೂ ಸಮಾಜದಲ್ಲಿ ಇರ್ತಕ್ಕಂಥ ಈ ಜಾತಿ ಪದ್ಧತಿಯನ್ನು ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 27 ಕ್ರಿಶ್ಚಿಯನ್ ಪದವನ್ನು ಎಲ್ಲ ಜಾತಿಯ ಹಿಂದೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ತಂದಿರೋದು, ಅದನ್ನು ನಾವು ಖಂಡಿಸ್ತೀವಿ. ನಾವು ಹಿಂದೆ ಹೇಗಿದ್ದೀವಿ ಹಾಗೇ ಒಟ್ಟಾಗಿ ಹಿಂದೂ ಧರ್ಮದ ಬದುಕಲಿಕ್ಕೆ ಇಷ್ಟಪಡ್ತೀವಿ. ಇದನ್ನು ನಾವು ಹಿಂತಕೋಬೇಕು ಅಂತೇಳಿ ನಾವು ತೀವ್ರವಾಗಿ ಅದನ್ನು ಅವ್ರು ತಂದಿರ್ತಕ್ಕಂಥ ಜಾತಿ ಪದ್ಧತಿಯನ್ನು ವಿರೋಧಿಸ್ತಾರೆ.
ನಾವು ಹೋರಾಟ ಮಾಡ್ತೀವಿ. ಎಲ್ಲ ಸಮಾಜದವರು, ನಮ್ಮ ಎಲ್ಲ ಹಿಂದೂಗಳು ಸೇರಿ Vishwa Hindu Parishad ಜೊತೆಯಲ್ಲಿ ನಾವು ಯಾವುದೇ ಇದಕ್ಕೂ ಸಿದ್ಧವಾಗಿ ನಾವು ಇದಕ್ಕೆ ಹೋರಾಟಕ್ಕೆ ಬದ್ಧರಾಗಿರ್ತೀವಿ.
ನಮ್ಮ ಜಾತಿಯನ್ನು ಮತಾಂತರಗೊಳಿಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಇದು ವಿರೋಧವಾಗಿ ನಾವು ಎಲ್ಲಿ ತನಕ ಬೇಕಾದರೂ ಹೋರಾಡಲಿಕ್ಕೆ ಸಿದ್ಧವಾಗಿರ್ತೇವೆ.
ಇದಾಗಿತ್ತು ಈ ವಿಡಿಯೋದ ವಿಚಾರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೊಂದಿಗೆ ಬರ್ತೀವಿ. ಅಲ್ಲಿವರೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಸ್ಗಳನ್ನು ಶೇರ್ ಮಾಡೋದ್ರ ಮುಖಾಂತರ ನಿಮ್ಮ ಬೆಂಬಲವನ್ನು ನಮಗೆ ತೋರಿಸಿ. ಧನ್ಯವಾದಗಳು.
ISIRI today, voice of democracy.